तो जा रहे सेशन में इसके ऊपर हम बात करेंगे।
सर, मुशरिफ साहब ने जो है ऐलान किया है कि आपने जो है हिंदू लड़के को मुस्लिम लड़की के शादी करने से 5 लाख रुपए देंगे। उनके पास 1000 की लिस्ट है, क्या आप देंगे उनको ये 5-5 लाख?
देखेंगे।
हमारे पास आने दीजिए, आप क्यों चिंता करते हैं? हम देश में लव जिहाद के खिलाफ में हम बात किया है। लव जिहाद इस देश में खत्म होना चाहिए, हिंदुओं का स्त्री का रक्षण होना चाहिए, ये हमारा मुद्दा है।
सर, ये जीत बीजेपी की है, बीआरपी की?
सब बीजेपी का, केसरी का जीत है। बीजेपी बीआरपी मतलब नहीं, सिर्फ केसरी का भगवा का जीत है।
ಬಿಜಾಪುರ ಜನತೆ ಬಹಳ ಪ್ರೀತಿಯಿಂದ ಇರುವಂತ ಅವ್ರದ್ದು ಒಳಗಿನ ಮನಸ್ಸಿನಿಂದ ಕರಡಿ ಒಳ್ಳೆ ಮನುಷ್ಯ, ಚಲೋ ಆ ಮೆಂಬರ್, ಆ ಸದಸ್ಯರಿಗೆ ಮಹಾಪೌರ ಆಗ್ಲಿ ಅಂತ ಜನರ ಬಯಕೆ ಇತ್ತು. ಇವತ್ತಿನ ದಿವಸ ದೇವರದ್ದು ಅದನ್ನ ಮಾಡಿಕೊಟ್ಟಿದ್ದಾನೆ. ನ್ಯಾಯಾಲಯ ಅದಕ್ಕೆ ನಮಗೆ ಆದೇಶ ಕೊಟ್ಟಿದೆ. ನಮ್ಮ ಮೇಯರ್, ಉಪ ಮೇಯರ್ ಘೋಷಣೆ ಮಾಡಿದ್ದಾರೆ.
ಸರ್, ಮಸ್ತ್ ಮೊದಲನೇ ಕೆಲಸ ಏನು? ಬಿಜಾಪುರ ಬ್ಲೂ ಪ್ರಿಂಟ್ ತೆಗ್ದಿರಾ, ಏನ್ ಜರೂರತ್ ಅದ ಬಿಜಾಪುರ?
ಈಗ ಫಸ್ಟ್ ಮೊದಲನೇ ಕೆಲಸ ನಾವು ಬಿಜಾಪುರದಲ್ಲಿ ಮೊನ್ನೆ ನೀರ್ ಮಳಿನಿಂದ ನೀರ್ ಏನ್ ಬಂದದಲ್ಲ, ಅದನ್ನ ಮೊದಲು ಅದ್ರದ್ದು ಕೆಲಸ ಮಾಡ್ತೇವೆ. ಒಮ್ಮೆ ಮಳಿ ಬಂದಾಕ್ರೊಮ್ಮೆ ಆ ನೀರ್ ಉಳ್ಕೋಬಾರ್ದು, ಜನರಿಗೆ ತೊಂದರೆ ಆಗ್ಬಾರ್ದು.
ಶಾಶ್ವತ ಕೆಲಸ ಮಾಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಚಲೋ ಆಗ್ತದೆ.
ಶಾಶ್ವತ ಕೆಲಸ ಮಾಡೋದಕ್ಕೆ ಅದಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಂಘ ಉಸ್ತುವಾರಿ ಸಚಿವರು ಮೊನ್ನೆ ಹೇಳಿದ್ದಾರೆ. ಅವರು ಅವರ ಕೋಆಪರೇಷನ್ ಇಂದ ಅವರೆಲ್ಲ ಹೇಳಿದ್ದಾರೆ. ಅವ್ರ ಜೊತೆ ನಿಂತು ಅವರಿಗೆ ಮ್ಯಾಗೆ ಮ್ಯಾಗೆ ಸ್ವಲ್ಪ ಮೀಟ್ ಮಾಡಿ ಅವರು ಕೂಡ ಬಹಳ ಮಾಡುವಂತ ವಿಚಾರ ಒಳಗೆ.
ಈಗ ಮಳೆಯಿಂದ ಎಲ್ಲಾ ಕಡೆ ಹಾನಿ ಆಗೈತೆ, ಯಾವಾಗ ಡಿಲೀಟ್ ಮಾಡ್ತೀರ?
ನಾವು ವಿಸಿಟ್ ಮಾಡ್ತೀವಿ, 2 ದಿನದಾಗ ವಿಸಿಟ್ ಮಾಡ್ತೀವಿ.
ಇವತ್ತು ವಿಜಯಪುರ ನಗರದ ಶಾಸಕರಾದ ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಮೊಟ್ಟ ಮೊದಲನಾಗಿ ಅವರಿಗೆ ಕೋಟಿ ಕೋಟಿ ನಮ್ಮ ಸಮಾಜ ಕಡೆಯಿಂದ ಧನ್ಯವಾದಗಳು ಹೇಳಕ್ ಬಯಸ್ತಾನೆ. ಯಾಕಪ್ಪ ಅಂದ್ರ ಇನ್ನುವರೆಗೆ ನಮ್ಮ ವಿಜಯಪುರ ನಗರಕ್ಕೆ ಏನ್ ಮಹಾನಗರ ಪಾಲಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಏನ ಸ್ಥಾನ ಇದೆ, ಆ ಸ್ಥಾನಕ್ಕೆ ಇನ್ನುವರೆಗೆ ನಮ್ಮ ಸಮಾಜಕ್ಕ ಯಾರು ಕೊಟ್ಟಿದ್ದಿಲ್ಲ. ಇವತ್ತ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ನಮ್ಮ ಸಮಾಜಕ್ಕೆ ಏನೋ ಒಂದ ಈ ಸಮಾಜ ಮುಗ್ಧ ಸಮಾಜ, ಈ ಸಮಾಜ ಏನು ನಮ್ಮ ಯಾವುದೇ ಒಂದು ಅಭಿವೃದ್ಧಿಗಾಗ್ಲಿ, ಒಂದ್ ಶಿಕ್ಷಣಕ್ಕಾಗ್ಲಿ ಎಲ್ಲ ಬಹಳ ಹಿನ್ನಡೆ ಒಳಗಿದ್ದಾರೆ. ಅದಕ್ಕೆ ಈ ಸಮಾಜಕ್ಕೆ ನಾವು ಮುಂತರುವಂತ ಕೆಲಸ ಮಾಡ್ಬೇಕಂತೇಳಿ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ನಮ್ಮ ಸಮಾಜಕ್ಕೆ ಏನು ನಮಗ ಒಂದು ಬ್ಯಾಕ್ ಸಪೋರ್ಟ್ ನಿಂತ ಏನ್ ಉಪಾಧ್ಯಕ್ಷ, ಉಪ ಮೇಯರ್ ಅಂತ ಮಾಡ್ಯಾರ. ನಮ್ಮ ಜಾಧವ್ ಬೈ ನಮ್ಮ ಅಕ್ಕಾಗ ಏನ್ ಮಾಡ್ಯಾರ, ಸುಮಿತ್ರಾ ಜಾಧವ್ ಅಕ್ಕಾಗ ಏನ್ ಮಾಡ್ಯಾರ, ಅವರಿಗೂ ಕಾಂಗ್ರಾಚುಲೇಷನ್ ಹೇಳಕ್ ಬಯಸ್ತೇನೆ. ಹಾಗೂ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ನಮ್ಮ ಸಮಾಜ ವತಿಯಿಂದ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.
ಸರ್, ಮೇಯರ್ ಮತ್ತು ಉಪಮೇಯರ್ ಯಾರಾಗ್ಯಾರಿ ಸರ್?
ಮೇಯರ್ ನಮ್ಮ ಕರಡಿ ಅಣ್ಣ, ಕರಡಿ ಅಣ್ಣ ಸಂಗು ಕರಡಿ ಅಂತೇಳಿ ನಮ್ಮ ಆದರ್ಶ ನಗರದವರು, 5 ನಂಬರ್ ವಾರ್ಡ್ದವ್ರು, ಅವ್ರು ಮೇಯರ್ ಆಗ್ಯಾರ. ಹಾಗೂ ನಮ್ಮ ಸುಮಿತ್ರಾ ಜಾಧವ್ ಬಾಯಿ 17 ನಂಬರ್ ವಾರ್ಡ್ ಆಕಿ ನಮ್ಮ ಅಕ್ಕ, ಅವರ ಉಪ ಮೇಯರ್ ಆಗ್ಯಾರ. ಇವ್ರ ಇಬ್ಬರಿಗೂ ಕಂಗ್ರಾಚುಲೇಷನ್. ಹಾಗೂ ಮುಂಬರುವ ಈ ವಿಜಯಪುರ ನಗರ ಅತಿ ಉಜ್ರ ಇದು ಅಭಿವೃದ್ಧಿ ಮಾಡಕ ಇವ್ರು ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಬಲಗೈ ಎಡಗೈ ಇದ್ದಂಗ, ಇವ್ರಿಗೆ ಒಂದ್ ದೊಡ್ಡ ಶಕ್ತಿ ಸಿಕ್ಕಂಗ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಒಂದ್ ಇಬ್ಬರು ಎಡಗೈ ಬಲಗೈ ತಗೊಂಡ್ ಕೆಲಸ ಮಾಡಿದ್ರ ನಮ್ ಬಿಜಾಪುರದಾಗ ಉಳಿದಿದ್ ಎಲ್ಲಾ ಅಭಿವೃದ್ಧಿ ಇವ್ರು ಶತಸಿದ್ಧ ಮಾಡ್ತಾರನ್ನೋ ನಮಗೆ ಇವತ್ತ 100ಕ್ಕೆ 100 ಬಹಳ ಸಂತೋಷ ಆಗಿದೆ. 100ಕ್ಕೆ 100 ಇದು ಯಶಸ್ವಿ ಆಗ್ತದ ಅಂತೇಳಿ
ಬಿಜಾಪುರ್ನಲ್ಲಿ ನೀರ್ ತುಂಬಿದ ಸಲುವಾಗಿ ಯಾರು ಮೆಂಬರ್ಸ್ ಬಂದ್ ನೋಡಿಲ್ಲ. ಈಗ ಮುಂದ ಅವ್ರು ಬಂದು ನೋಡ್ದಂಗ ಏನ್ರಿ?
ಇಲ್ಲ, ನೋಡಿಲ್ಲತ್ತೇನಿಲ್ಲ ಸರ್, ನೋಡ್ಯಾರ. ಈಗ ಮಳಿ ಬರೋದು ಸಹಜ. ಎಲ್ಲಾ ಕಡೆ CC road, drainage, ಗಟ್ರ ಗಿಟ್ರ ಎಲ್ಲಾ ಈ ನಾವು ನೀವು ನೋಡಿರಿ, ಎಲ್ಲಾ ಮಾಧ್ಯಮದವ್ರು ಎಲ್ಲಾರು ಅದಕ್ಕ ಹಾಕೋತಿ ಇದ್ದೀರಿ. ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಧಿಕಾರ ಒಳಗ ಸರ್ಕಾರ ಇದ್ದಾಗ್ಲೇ, ಇದು ಇರ್ಲಾರ್ದಾಗನು ಆಗ್ಲಿ, ಅವ್ರು ಜಗಳ ಮಾಡಿ ಜನರನ್ನ ಸೇವೆ ಮಾಡಕ್ ನನಗ ಆರಿಸಿ ತಂದಾರ, ನನಗ ಆಯ್ಕೆ ಮಾಡಿ ತಂದಾರ ಅಂದ್ರ ನಾ ಜನರ ಸೇವಾ ಮಾಡ್ಬೇಕಂತ ಹೇಳಿ ಮ್ಯಾಗ ಅವ್ರ ಸರ್ಕಾರ ಯಾವುದೇ ಇರ್ಲಿ, ಇವತ್ತು ಬಿಜೆಪಿ ಸರ್ಕಾರ ಸಹಪಕ್ಷದಾಗ ಇದ್ರು ಕೂಡ ಜಗಳ ಮಾಡಿ ಜನರ ಅಭಿವೃದ್ಧಿಗಾಗಿ ಜಗಳ ಮಾಡಿ ಅವರು ಅನುದಾನ ತಂದಾರ. ಇವತ್ತಾದ್ರೂ ಆ ಸರ್ಕಾರ ಇರ್ಲಾರ್ದಾದ್ರು ಅವ್ರ ವಿರುದ್ಧ ಮಾತಾಡಿ ಅವ್ರಿಗೆ ನಮ್ಮ ಸಮಾಜಕ್ಕ ನಮ್ಮ ಏನ ಬಿಜಾಪುರ ಜಿಲ್ಲೆಯಲ್ಲಿ ಏನು ಕುಂದು ಕೊರತೆ ಅದ, ಏನ ಅಭಿವೃದ್ಧಿ ಆಗ್ಬೇಕಾಗ್ಯದ, ಇದು ಎಲ್ಲಾ ಮಾಡ್ಬೇಕಂತೇಳಿ ಅವ್ರ ಹಣ ಜಗಳ ಮಾಡಿ ಅಂತಂದ್ ಏನ ಅಭಿವೃದ್ಧಿ ಮಾಡಕತ್ತಾರ. ಎಲ್ಲಾ ಬಿಜಾಪುರ ಜನರ ಪರವಾಗಿ ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.
ನೀವು ಹೇಳುದೇನೆಂದರೆ ಮೊದಲ್ನು ಡೆವಲಪ್ ಆಗ್ತೈತಿ, ಈಗ ಇನ್ನೊಂದ್ ಸ್ವಲ್ಪ ಆತೈತೆ ಅಂತ.
ಹಾ, ಇನ್ನು ಮೊದಲಿನಂತೂ ಮಾಡ್ಕೋತ ಬರತ್ತಾರ. ಇನ್ನ ಉಳಿದಿದ್ದ ಏನು ಸಣ್ಣ ಪುಟ್ಟ ಉಳಿದಿದ್ದೆಲ್ಲ ಇವ್ರು ಮಾಡಕ್ಕೂ ಯಶಸ್ವಿ ಆಗ್ತದ. ಇವರು ಏನ ಇಬ್ರು ಮೇಯರ್ ಉಪಮೇಯರ್ ಏನ ಆಯ್ಕೆ ಮಾಡ್ಯಾರ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು, ಇವ್ರು ಬಹಳ ಕರೆಕ್ಟ್ ಮಂದಿಗೆ ಚಾಯ್ಸ್ ಮಾಡಿ ತೆಗ್ದಾರ ಅಂತೇಳಿ ನಮಗ್ ಬಹಳ ಖುಷಿ ಆಗದ. ಬಂಜಾರ ಸಮಾಜಕ್ಕೆ ನಾ ಇನ್ನೂವರೆಗೆ ಯಾರು ಅವಕಾಶ ಕೊಟ್ಟಿದ್ದಿಲ್ಲ. ಇವತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಏನು ಬಂಜಾರ ಸಮಾಜಕ್ಕೆ ಏನು ಅವಕಾಶ ಕೊಟ್ಟಾರ, ಅದು ಬಹಳ ನಮ್ ಇಡೀ ಬಂಜಾರ ಸಮಾಜ ಅವರು ಒಗ್ಗಟ್ಟಾಗಿ ಅವ್ರ ಹಿಂದೆ ಬೆನ್ನಲ್ಲಿ ಇರ್ತದ ಅಂತೇಳಿ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ನಮ್ಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜ ಜಯಂತಿ ಒಳಗನು ಒಂದ್ ಮಾತು ಕೊಟ್ಟಿದ್ರು, ನಾ ಬಂಜಾರ ಸಮಾಜಕ್ಕ ಬಂಜಾರ ಸಮಾಜ ಬೆನ್ನಲ್ಲಿ ನಿಂದ್ರಾವನೆ, ನಾ ಅಧಿಕಾರಕ್ಕೆ ಬಂದ್ರ ಅವ್ರಿಗೆ ಏನ್ರ ಅವಕಾಶ ಸಿಕ್ಕದ್ರ ನಾ ಕೊಡವನೆ, ಸುನೀತಾ ಅಕ್ಕ ಜಾಧವ್ ಅವ್ರಿಗೆ ನಾ ಉಪಮೇಯರ್ ಮಾಡಾವನೆ, ಯಾರ್ ಏನ್ ಬೇಕಾದ್ಲಾಗ ಹೊಡ್ರಿ, ನಾ ಒಮ್ಮೆ ಮಾತು ಕೊಟ್ರ ಹೊಳ್ಳೆ ತಕ್ಕೊಳಂಗಿಲ್ಲ. ನಾ ಬಂಜಾರ ಸಮಾಜಕ್ಕೆ ಮಾತು ಕೊಟ್ಟಿನಿ, ಅದನ್ನ ಹಿಂದೆ ತೆಗೆಯೋದು ಮಾತೇ ಇಲ್ಲ, ಇದನ್ನ ಯಶಸ್ವಿ ಮಾಡ್ತೀನಿ ಅಂತ ಹೇಳಿ ನಮಗ್ ಮಾತು ಕೊಟ್ಟಿದ್ರು ನಮ್ ಇಡೀ ಬಂಜಾರ ಸಮಾಜಕ್ಕೆ. ಇವತ್ತು ಯಶಸ್ವಿ ಆಗ್ಯದ. ಅದಕ್ಕೆ ನಮ್ಮ ಇಡೀ ಸಮಾಜ ಅವರು ಇವತ್ತ ನಮ್ಮ ದೀಪಾವಳಿ ಹಬ್ಬ ಆಚರಣೆ ಆಗ್ಯದ ಅಂತ ಹೇಳಿ ನಾನು ಅನ್ಕೋತೀನಿ.
ತಮ್ಮ ಹೆಸರು ಸರ್?
ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.